P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಕಳೆದ ನಾಲ್ಕೈದು ವರ್ಷಗಳಿಂದ ಹಿಂದಿನ ಪೌರಾಯುಕ್ತರುಗಳು ಯಾವುದೇ ಕೆಲಸ ಸರಿಯಾಗಿ ಮಾಡದೆ ಕಾನೂನು ಬಾಹಿರ ಕೆಲಸಗಳಿಗೆ ಒತ್ತು ನೀಡಿ ನಗರಸಭೆಯನ್ನು ಭ್ರಷ್ಟ ನಗರಸಭೆ ಎಂದು ಮಾರ್ಪಡಿಸಿರುತ್ತಾರೆ. ನಗರದ ಅನೇಕ ವಾರ್ಡ್ಗಳಲ್ಲಿ ವಿದ್ಯುತ್ ದೀಪ ಅಳವಡಿಸಿಲ್ಲ. ಪ್ರತಿ ವಾರ್ಡಿನಲ್ಲಿ ಸ್ವಚ್ಛತೆ ಬಗ್ಗೆ ಗಮನ ನೀಡದಿರುವುದು, ನಗರದ ಜನತೆಗೆ ಕುಡಿಯುವ ನೀರು ಸರಿಯಾಗಿ ಒದಗಿಸದೇ ಇರುವುದರಿಂದ ನಾಗರಿಕರು ಬೇಸರಗೊಂಡಿದ್ದರು. ನಗರದ ಪ್ರತಿ ವಾರ್ಡ್ನಲ್ಲಿ ಮೂರರಿಂದ ನಾಲ್ಕು ಶೌಚಾಲಯಗಳು ನಿರ್ಮಿಸುವುದು ಹಾಗೂ ಅನೇಕ ಮೂಲಭೂತ ಸೌಲಭ್ಯಗಳು ತಮ್ಮ ಅವಧಿಯಲ್ಲಿ ಈಡೇರಿಕೆ ಆಗುವಂತೆ ಆಶಿಸುತ್ತೇವೆ. ದಾತರ ಕಾಲೋನಿಯಲ್ಲಿ ಅನಧಿಕೃತ ಮಾರುಕಟ್ಟೆ ತೆರವುಗೊಳಿಸಿ ಎಂದು ಮಾಡಿಕೊಂಡಿದ್ದ ನಮ್ಮ ಮನವಿಗೆ ಸ್ಪಂದಿಸಿದ ಪಾಲಿಕೆಯ ಮಹಾಪೌರರು ಸಾಮಾನ್ಯ ಸಭೆಯಲ್ಲಿ ತೆರವುಗೊಳಿಸುವ ನಿರ್ಣಯ ಮಾಡಿರುತ್ತಾರೆ. ತಾವು ಮಹಾನಗರ ಪಾಲಿಕೆಗೆ ಆಯುಕ್ತರಾಗಿ ನಿಯುಕ್ತಿಯಾಗಿರುವುದಕ್ಕೆ ಮಾರಾಟಗಾರರು ಅಭಿನಂದಿಸುತ್ತೇವೆ. ತಾವುಗಳು ಒಮ್ಮೆ ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆಗೆ ಭೇಟಿ ನೀಡಿ. ತರಕಾರಿ ಮಾರುಕಟ್ಟೆ ಹಿಂಭಾಗದಲ್ಲಿ ರೈತ ಮಾರುಕಟ್ಟೆ ಅನಾಥವಾಗಿ ಬಿದ್ದಿದೆ. ಕಳೆದ ನಾಲ್ಕೈದು ವರ್ಷಗಳಿಂದ ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆಯಿಂದ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ಆದಾಯ ಬರುತ್ತಿತ್ತು. ನಗರಸಭೆ ಆದಾಯಕ್ಕೆ ಕಡಿತ ಮಾಡಿದ ವಾರ್ಡ್ ನಂಬರ್ ಹದಿಮೂರರ ನಗರಸಭಾ ಸದಸ್ಯೆ ಪತಿ ರವೀಂದ್ರ ಜಲ್ದಾರ್ ದಾತರ ಕಾಲೋನಿಯಲ್ಲಿ ಅನಧಿಕೃತವಾಗಿ ತರಕಾರಿ ಮಾರುಕಟ್ಟೆ ನಿರ್ಮಾಣ ಮಾಡಿ ನಗರಸಭೆಗೆ ನಷ್ಟವನ್ನು ಉಂಟು ಮಾಡಿದ್ದಾರೆ. ನಗರಸಭೆ ಸದಸ್ಯೆಯ ಪತಿರಾಯರಿಂದ ನಗರಸಭೆಗೆ ಒಂದು ಕೋಟಿ ಆದಾಯ ನಷ್ಟವಾಗಿದೆ. ಕೂಡಲೇ ವಾರ್ಡ್ ನಂಬರ್ ಹದಿಮೂರು ನಗರಸಭೆ ಸದಸ್ಯೆಯ ಸದಸ್ಯತ್ವವನ್ನು ಕಾನೂನಿನಡಿಯಲ್ಲಿ ರದ್ದುಗೊಳಿಸಿ, ಅನಧಿಕೃತ ತರಕಾರಿ ಮಾರುಕಟ್ಟೆಯನ್ನು ಸ್ಥಳಾಂತರಿಸಿ, ಉಸ್ಮಾನಿಯಾ ತರಕಾರಿ ಮಾರುಕಟ್ಟೆ ಹಿಂಭಾಗದ ರೈತ ತರಕಾರಿ ಮಾರುಕಟ್ಟೆಗೆ ರೈತರನ್ನು, ವ್ಯಾಪಾರಸ್ಥರನ್ನು ಸ್ಥಳಾಂತರಿಸಬೇಕು ಎಂದು ಮನವಿ ಕೋರಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಎನ್ ಮಹಾವೀರ್, ಕಾರ್ಯದರ್ಶಿ ಪ್ರಭು ನಾಯಕ್ ಸೇರಿದಂತೆ ಇತರರಿದ್ದರು.